ಓ ರಾಜು, ಏನಪ್ಪ ಸಮಾಚಾರ?
ಅಯ್ಯ ಬೈಲಿ ಗೋವಿಂದಯ್ಯ, ಒಂಚೂರು ಮಾತಾಡ್ಬೇಕು ನಿನ್ನ ಜೊತೆ.
ಏನಪ್ಪ, ಏನು ಏನು ಸಮಾಚಾರ? ಅದೇನು ಮಾತಾಡು.
ಅದೇ ಏನೋ ಒಂದು ವಿಷಯ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಮನೆ ತಕ ಹೋಗಿದೆ. ಆ, ಮನೆ ತಾವು ಇಲ್ಲ ಗದ್ದೆ ತಕ ಹೋಗೋರೆ ಅಂತ ಅಂದರು, ಅದಕ್ಕೆ ಬಂದೆ ಕಣಯ್ಯ. ಏನು ಈ ಸತಿ ಪರವಾಗಿಲ್ಲ, ಚೆನ್ನಾಗದೆ. ಆ, ಪರವಾಗಿಲ್ಲ ಬಿಡು, ಒಳ್ಳೆ ಭತ್ತ ಚೆನ್ನಾಗಿ ಬೆಳೆದಿ ಕಣ.
ಅಯ್ಯೋ ಏನ ಮಾಡ್ಬೇಕಲ್ಲಪ್ಪ, ಇನ್ನೇನು ಹೊಟ್ಟೆಪಾಡು.
ಏನು ಹಾಕು ನಿನಗೇನು ಕಮ್ಮಿ, ಅಚ್ಚುಕಟ್ಟಾಗಿ ಬೆಳಿತೀಯ ಕತೆ.
ಏನೋ ಭೂಮಿ ತಾಯಿಗೆ ಹಾಕಿದ್ದು ಮೋಸ ಹಾಕಿಲ್ಲ ಬಣ. ಇನ್ನೇನು ರಜಣ ಬಂದಿದೆ ಕಣಪ್ಪ ಮನೆ ತಕ್ಕೆ, ಹೇಳ್ ತಕ್ಕ.
ಹಾಂ ಹೇಳಿದ್ಲು ಹೇಳಿದ್ಲು, ಆ, ಬಂದಿತ್ತು ಗೋವಿಂದಯ್ಯ ಅಂತ. ಆ ವಿಷಯ ಬಗ್ಗೆನೇ ಮಾತಾಡೋಕ್ಕೆ ಅಂತ ಬಂದೆ ಕಣಯ್ಯ.
ಹ್ಮ್, ಏನಣ್ಣ?
ಅಯ್ಯೋ ಯಾಕೆ ಅಣ್ಣ ಅಂದಿಯೇ ನಿನ್ನ ಮಗ್ನಂಗೆ ಇವನಿ?
ಅಯ್ಯೋ ಗೌರವ ಕೊಡಬೇಕು, ಗೌರವ ತಗೋಬೇಕು ಕಣಪ್ಪ. ಏನು ಹೇಳು.
ಅದೇ ಕಣಯ್ಯ, ಆ, ನಮ್ಮ ಮದುವೆ ಮದುವೆ ವಿಷಯನೇ ಯಾಕೋ ಒಂದೂರಿಗೆ ಬೇಡ ಅನ್ಸ್ಬಿಟ್ಟದೆ ಕಣಯ್ಯ. ಅದಕ್ಕೆ ಈ ಮದುವೆ ಕ್ಯಾನ್ಸಲ್ ಆಯಿತು ಅಂದ್ಬಿಟ್ಟು ಅವ್ರಿಗೆ ಹೇಳ್ಬಿಡಿ.
ಅದಕ್ಕೆ ಮರಯ್ಯ, ಅದೇ ಹಿಂಗೆ ಆಡ್ತಾ ಇದ್ದೀನಿ ನೀನು? ಏನು ಆಟ ಆಡ್ತಾ ಇದೀಯಾ? ಸರಿ ಬಿಡೋ ಮರಯ್ಯ. ಅದ ಎಲ್ಲವ ಕೂಸ್ ಕೂಸಿಂದ ಒಪ್ಕೊಂಡವ್ರೆ, ನಿನ್ನ ಮಗನೂ ಒಪ್ಕೊಂಡವ್ರೆ, ಎಲ್ಲರೂ ಒಪ್ಕೊಂಡವ್ರೆ, ಇನ್ನೇನಾಗಬೇಕು?
ಯಾಕೋ ನಮಗೆ ಒಪ್ತಿಲ್ಲ ಬಿಡಯ್ಯ. ಅವರು ಮದುವೆಗಿಂತ ಮುಂಚೆಗೇನೆಯ ಅಲ್ಲಿ ಬೇಡ ಇಲ್ಲಿ ಬೇಡ ಅಲ್ಲಿ ಇರಂಗಿಲ್ಲ ಇಲ್ಲಿ ಇರಂಗಿಲ್ಲ ಅಂತ ಹೇಳ್ಕೊಂಡು ಕೂತ್ಕೊಂಡ್ರೆ ಹೆಂಗಾದದಯ್ಯ, ಹೆಂಗಾದದ ಹೇಳು. ಹಂಗ ಈಗ ಒಂದು ಮದುವೆ ಆದ್ಮೇಲೆ ಒಂತಕ್ಕೆ ಹೋಗ್ಬೇಕಾದ್ರೆ ಒಂತಕ್ಕೆ ಬರ್ಬೇಕಾಯ್ತದೆ. ಇಲ್ಲೇ ಇರಬೇಕು ಅಲ್ಲೇ ಇರಬೇಕು ಅಂತ ಅವರು ಕಂಡೀಷನ್ಗಳಾಗ ಹಾಕ್ದಾಗ ನಾವು ಅವ್ರ ಕಂಡೀಷನ್ಗಳೆಲ್ಲ ಕೇಳ್ಕೊಂಡು ತಲೆ ಆಡಾಡ್ಸ್ಕೊಂಡು ಕೂತ್ಕೊಳಕ್ಕಾಗದಯ್ಯ, ಹೇಳಿ ನೀನೇ.
ಅಯ್ಯೋ ಸುಮ್ಮನೆ ಏನೋ ಹಂಗೆ ಅಂದವ್ರೆ. ಇಲ್ಲ ಕತೆ, ಸುಮ್ಮನೆ ನಾನು ಮಾತಾಡ್ದೆ ಕತೆ, ನಾನು ಮಾತಾಡ್ದೆ. ಹಂಗೆಲ್ಲ ಆಡಿದ್ರೆ ಆಗದ ಪಾಪ, ಅವ್ರುವೇ ಕಷ್ಟಪಟ್ಟು ಸಾಕಿ ಸಲುವರೆ ಆಗ್ಲಿಂದ ನೀವೇ ಬೇಡ ಕತೆ, ಹೋಯ್ತಾ ಬತ್ತಾ ಇರ್ಲಿ ಬಿಡು, ಅವೆಲ್ಲ ಹೇಳಕ್ಕಾಗ್ತದ? ನಾವು ಅಲ್ಲಿ ಹೋಗ್ಬೇಡ ಇಲ್ಲಿ ಹೋಗ್ಬೇಡ ಅಂತ ಹೇಳಕ್ಕಾಗ್ತದ? ಹಿಂಗೆ ಆಡ್ತಿರಲ್ಲ ಸರಿ ಅಂತ ಗಂಡಂಗೂ ಎಷ್ಟು ಕುಣ್ಸ್ಕೊಂಡು ಬುದ್ಧಿ ಹೇಳ್ದೆ. ಅದಾದ್ಮೇಲೆ ಒಪ್ಕೊಂಡ್ರು, ಆಯ್ತು ಬಿಡು ಎಲ್ಲಾರೇ ಇರ್ಲಿ ನಮ್ಗೇನು, ಅವ್ರ ಮನೆ ಮಾಲು ಮದುವೆ ಮಾಡ್ಕೊಡಗಂಟ ನಮ್ಮ ಮಗಳು ಮದುವೆ ಮಾಡ್ಕೊಟ್ಮೇಲೆ ಅವ್ರ ಮನೆ ಮಗಳು ಅವ್ರು ಹೆಂಗಾರ ಮಾಡ್ಕೊಳ್ಳಿ ಬಿಡೋಣಯ್ಯ, ಅಲ್ಲಿ ಹೋಗ್ಬೇಡ ಇಲ್ಲಿ ಹೋಗ್ಬೇಡ ಅಂತ ನಾವು ಹೇಳಕ್ಕಾಗದ? ನಾವೇನೋ ಒಬ್ಬ ಮಗಳು ಇರೋಳೊಬ್ಳು ಮಗಳನ್ನ ದೂರಕ್ಕೆ ಮಾಡ್ಬಿಟ್ರೆ ಕಷ್ಟ ಅಂತ ಒಂದೂರು ಮಾಡ್ಕೊಳ್ಳೋದಂತ ಹಂಗೆ ಆಸೆ ಪಟ್ಟು ಅಷ್ಟೇ, ಇನ್ನೇನೂ ಇಲ್ಲ. ಅವ್ರಿಷ್ಟ, ಅವ್ರ ಮದುವೆ ಆದ್ಮೇಲೆ ಎಲ್ಲಾರು ಕರ್ಕೊವಲಿ, ಎಲ್ಲಾರು ಇರ್ಸ್ಕೊಳ್ಳಿ ನಮ್ಗೇನು ಅಂದ್ಬಿಟ್ಟು ಹಂಗಂತ ಅಂದರು. ಅದನ್ನೆಲ್ಲ ಮಿಟ್ಟ ಮಾಡ್ಕೊಂಡೆ ಆಮೇಲೆ ಬಂದು ನಾನು ನಿಮ್ಮ ಮನೆಗೆ ಹೇಳಿದ್ದು ನಿಮ್ಮ ಹೆಂಗ್ಸ್ರಿಗೆ.
ಅಯ್ಯೋ ಬೇಡಕತೆಯ್ಯ, ಯಾಕೋ ಸರ್ ಬರೋಕಿಲ್ಲ. ಸುಮ್ಮನೆ ಒಂದು ಸತಿ ಹೇಳೋಕೆ ಮನ್ಸಾದ್ಮೇಲೆ ಅದು ಯಾಕೋ ಮನಸ್ಸು ಸರಿ ಇಲ್ಲ, ನಮ್ಮ ಹೊಟ್ಟೆ ಹಂಗೆ ಅಂತಿದ್ಲು. ಆ, ಬೇಡ ಬಿಡಯ್ಯ, ಎಲ್ಲರೂ ಬೇರೆ ಕಡೆ ನಾವು ನೋಡ್ಕೊತೀವಿ. ಅವ್ರಿಗೂ ಒಂದು ಎಲ್ಲಾರು ಒಂದು ಗಂಡು ಇದ್ದೇ ಇರ್ತದೆ, ನಮಗೂ ಎಲ್ಲಾರು ಒಂದು ಹೆಣ್ಣು ಇದ್ದೇ ಇರ್ತದೆ. ಅದಕ್ಕೆ ತಲೆಗೆಡ್ಸ್ಕೋಬೇಕು, ಬ್ಯಾಡವೇ ಬೇಡ ಅಂತ ತೀರ್ಮಾನ ಮಾಡ್ಕೊಬಿಟ್ಟಿವಿ ಕತೆ. ಆ, ಹಂಗಲ್ದ ಇನ್ನೂ ಒಂದು ಒಂದು ಆರು ತಿಂಗಳು ಮದುವೆ ಮಾಡೋದು ಬೇಡ ಅವನ್ನ ಅಂತ ಅನ್ಕೊಂಡಿವಿ ನಾವು.
ಅಲ್ಲ ಕಣ ಮರೆಯ, ಮದುವೆ ಮಾಡಕ್ಕಿಲ್ಲ ಅಂದ್ಮೇಲೆ ನನ್ನ ಯಾಕೆ ಮಧ್ಯದಲ್ಲಿ ನಿಷ್ಠುರ ಮಾಡಬೇಕು ನೀವು? ಆ, ಸರಿ ಕಂದ್ಬಿಡು, ಈಗ ಅವನೇನನ್ನಕ್ಕಿಲ್ಲ ರಂಗ, ಆ, ನನ್ನ ನನ್ನ ಬಗ್ಗೆ ತಪ್ಪು ತಿಳ್ಕೊಳಕ್ಕಿಲ್ವಾ?
ಓ ಇದೇನೇ ಗೋವಿಂದಯ್ಯ, ಏನು ಹೆಣ್ಣು ನೋಡಿದಕ್ಷಣ ಮದುವೆ ಮಾಡ್ಕೋಬೇಕು ಅಂತ ಏನು ಕಾನೂನು ಇದ್ದದ? ಇಷ್ಟ ಇದ್ರೆ ಮಾಡ್ಕೊತೀವಿ, ಕಷ್ಟ ಅಂದ್ರೆ ಬಿಡ್ತೀವಿ. ಯಾಕೋ ನಮ್ಗೆ ಸರ್ ಬರ್ಲಿಲ್ಲ. ಅವರು ಮದುವೆಕ್ಕಿಂತ ಮುಂಚೆಗೆ ಹಾಗೆಲ್ಲ ಹೇಳಿದ್ಮೇಲೆ ನಾಳೆ ದಿವಸಕ್ಕೆ ಅವ್ರ ಅವ್ರ ಇರ್ತದಲ್ಲಿ ನನ್ನ ಮಗ ಇರೋಕ್ಕಾಗದ? ನಮಗಿರೋ ಹದಿನಾರು ಜನ ಮಕ್ಳಿದ್ದಾವೆ, ಇರೋದೇ ಒಬ್ಬ ಮಗ. ನಾವು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಹೊರತು ಅವ್ರು ಹೇಳ್ದಂಗೆ ನಾವು ಕೇಳೋದು ಆಯ್ಕಿಲ್ಲ. ಬೇಡ ಕತೆ, ನಮ್ಗೆ ಯಾಕೋ ಸರಿ ಬರ್ತಿಲ್ಲ.
ಎಲ್ಲಾರು ಅವ್ರು ನೋಡ್ಕೊಳ್ಳಿ, ನಾವು ಬೇರೆ ಕಡೆ ನೋಡ್ಕೊತೀವಿ.
ಅಲ್ಲ, ಹೆಣ್ಣು ಮಕ್ಳೇ ಇಲ್ಲ ಅನ್ಕೊಂಡು ಈ ಕಾಲದಲ್ಲಿ ಏನು ಹೆಣ್ಣೈಕ್ಳ ಹುಡುಕ್ತಾ ಕುಂತವ್ರಿ, ಎಲ್ಲವೇ ಸಿಗಕ್ಕೆ ಇಲ್ಲ. ಏನ್ ನಿನ್ ಮಗ ಏನು ಕೆಲ್ಸದಲ್ಲಿ ಇದ್ದಾನ? ಆರಂಭ ಮಾಡ್ಕೊಂಡಿರೋನ್ಗೆ ಯಾರು ಹೆಣ್ಣು ಕೊಟ್ಟಾರ ಮರೆಯ? ನೀನು ದಡ್ಡ ಬಿದ್ದೋ ಬೇಡ, ನೀನು ಸುಮ್ಮನೆ ಮಾಡ್ಕೊ ನೀನು.
ಅಯ್ಯೋ ಯಾಕೆ ಎಲ್ಲಾರನ್ನ ಪತ್ತೆ ಮಾಡಿ ನಮ್ಗೆ ಮಾಡಕ್ಕೆ ಗೊತ್ತು, ನಾವು ಮಾಡ್ತೀವಿ, ನೀನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡಯ್ಯ. ಒಟ್ಟಿಗೆ ರಂಗಣ್ಣಂಗೆ ಹಂಗೆ ಅಂದ್ಬಿಡು.
ಹೇಳೋದು ಹೇಳಿ ನೀ ಇದ್ರ ಮೇಲೆ ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು ಕಣಪ್ಪ, ನಾವೇನು ಮಾಡಂಗಿರೋದು ಮಧ್ಯದಲ್ಲಿ ನಿಂತ್ಕೊಂಡು. ಒಟ್ಟಿಗೆ ನಾನು ನಿನ್ನ ನಂಬ್ಕೊಂಡು ತೂರ್ ಹಾಕ್ಬಿಟ್ಟು ಇವತ್ತು ನಾನು ನಿಷ್ಠುರ ಆದಂಗೆ ಆಯಿತು ಅವನಿಗೆ, ರಂಗಣ್ಣನಿಗೆ.
ಅಲ್ಲ ಕಣಣ್ಣ, ಇದೇ ನಿಂಗೆ ಹಿಂಗೆ ಮಾತಾಡಿ ನೀನು ನೀನು ಇಷ್ಟು ಆಯ್ತಿ ಅಂದರೆ ಹಂಗಾರೆ ನಾವು ಇಷ್ಟ ಇಲ್ದಾರು ಮಾಡ್ಕೊಂಡಿಯಾ? ಯಾಕೋ ಬೇಡ ಅಂತ ನಮ್ಮ ಮನ್ಸು ಅನ್ಸುದ್ಮೇಲೆ ನಾವು ಬೇಡ ಅಂತೀವಿ ಕಣಣ್ಣ. ಇದು ಒಳ್ಳೆ ಸರಿ ಆಯ್ತು ಕಣ, ಮಾಡ್ಕೊಳ್ಳೇಬೇಕು ಅಂದರೆ ಇನ್ನು ಅಗ್ರಿಮೆಂಟ್ ಮಾಡ್ಕೊಟ್ಟಿದ್ದೇವಣ್ಣ.
ಹೋಗ್ರೋ ಮರೆಯ, ನೀವು ಸರಿಯಾಗಿದ್ದೀರಿ ಕತೆ ತಗೆ, ನಮ್ಮನ್ನ ನಿಷ್ಠುರ ಮಾಡ್ತಿದ್ದೀರಿ.
ವಾ ನೀನು ಒಳ್ಳೆ ಸರಿ ಆಯ್ತು ಕಣ, ಇದೇನು ಮಕ್ಕಳಾಟ ಕೆಟ್ಟೋಯ್ತಣ್ಣ, ಜೀವನ ಪರ್ಯಂತ ಜೊತೆಲಿರ್ಬೇಕು. ಅವ್ರು ಏನಿಲ್ಲ ಎಂತಿಲ್ಲ ಏಕ್ತುಮು ಮದುವೆ ಆದ್ಮೇಲೆ ಅಲ್ಲಿ ಹೋಗಂಗಿಲ್ಲ ಇಲ್ಲಿ ಹೋಗಂಗಿಲ್ಲ ಅಂದರೆ ಈಗ ಕೊಳ್ಳೆಗಾಲದಲ್ಲಿ ಪಾಪ ಸ ಗೊತ್ತೋ ಗೊತ್ತಿಲ್ದಂಗೆ ಇಪ್ಪತ್ತೈದು ವರ್ಷ ಸಾಕವ್ರೆ, ಅವ್ರನ್ನ ಬಿಟ್ಬಿಡಿ ಅಂತ ಅಂದ್ಬಿಟ್ರೆ ಬಿಟ್ಬಿಡಕ್ಕಾಗ್ಬಿಟ್ಟದ? ಹಾಂ, ಯಾವತ್ತು ಅವರು ಎಷ್ಟು ಬೇಜಾರು ಮಾಡ್ಕೊಂಡು ನೀರು ಹಾಕೊಂಡು ಹೋದ್ಲವ ಅಕ್ಕ. ಅವರು ಸಾಕೋರೆ ಕಣಣ್ಣ, ಎತ್ತಿರೋ ನಾನು ಎತ್ತಿನೇ ಇರ್ಬೋದು, ಅರ್ಧ ಇಪ್ಪತ್ತೈದು ವರ್ಷ ಸಾಕಿರೋದು ಅವರು. ಅಲ್ಲಿಗೂ ಹೋಗಂಗಿಲ್ಲ ಅಂತ ಕಂಡೀಷನ್ ಹಾಕಿದ್ರೆ ಇವರು ಅವ್ರ ಮುಂಗಡ್ಲೆಯ ಇವತ್ತು ಹಿಂಗೆ ಮಾತಾಡೋರು ನಾಳೆ ದಿವಸಕ್ಕೆ ಇನ್ನೂ ಒಂದು ಮಾತಾಡ್ತಾರಪ್ಪ. ಹಂಗಂದಂಗೆಲ್ಲ ಅನ್ಸ್ಕೊಂಡು ಕೂತ್ಕೊಳ್ಳೋಕದ ನಾವು. ಬೇಡ ಬಿಡು, ನನ್ನ ಮಗನಿಗೆ ಕೆಲಸ ಇಲ್ಲ ಅಂತ ಹೇಳ್ತಿದ್ಯಲ್ವಾ, ಕೆಲಸ ಇಲ್ಲ ಪಲ್ಸ ಇಲ್ಲ ಯಾರು ಹೇಳ್ಕೊಟ್ಟರು ಅಂತ. ಬೇಡ, ನನ್ನ ಮಗ ಮದುವೆ ಆಗದೆ ಬೇಡ, ಹಂಗೆ ಇರಲಿ ಬಿಡು, ಹಂಗೆ ಇರಲಿ ಬಿಡೋಣ ಬೇಡ. ಅಥವಾ ಅವ್ರನ್ನೂ ಬಿಟ್ಬಿಡಿ ಅಂದವ್ರು ನಾಳೆಗೆ ನಮ್ಮನ್ನು ಬಿಡಿಸ್ತಾರಪ್ಪ. ಬಂದು ಮನೆ ಹೇಳಿ ಮೈನಾಗ ಸೇರ್ಕೊಬಿಡು, ಒಂದೂರಲ್ಲಿ ಇದೆಯಲ್ಲ ಅಂತಾರಪ್ಪ. ಹಂಗೆ ಹೋಗಿ ಅಲ್ಲಿ ಸೇರ್ಕೊಬಿಟ್ರೆ ನಮ್ಮ ಪರಿಸ್ಥಿತಿ ಏನು? ಇವ್ರು ಈಗಲೇ ಮದುವೆಗಿಂತ ಮುಂಚೆಗೆ ಹಿಂಗೆ ಕಣಿಯಾಡೋರು ಇವರು, ಇವ್ರು ಸರಿ ಬಂದದ ಅದು ಅವೆಲ್ಲ ಸರಿ ಬರೋಕಿಲ್ಲ ಬಿಡು, ಸುಮ್ಮನೆ ಯಾಕೆ ತಲೆಗೆಡ್ಸ್ಕೋಬೇಕು. ಹೆಂಗೋ ಸದ್ಯಕ್ಕೆ ಮುಂದೆ ಗೊತ್ತಾಗಿತ್ತು ಬಚಾವಾಯ್ತು. ಬೇಡವೇ ಬೇಡ ಈ ಸವಾಸಕತೆ ಬಿಡು, ಬೇಡ ಅಂತ ನಾವು ತೀರ್ಮಾನ ಮಾಡ್ಕೊಂಡೇ ಹೇಳ್ತಿರೋದು.
ಸರಿ ಬಿಡಪ್ಪ, ಆಯ್ತು ಬಿಡು, ಆಯ್ತು. ಇನ್ನೇನು ನಾವಿನ್ನೇನು ಮಾಡಂಗಿದ್ದದು? ಮಧ್ಯದಲ್ಲಿ ನಿಂತ್ಕೊಂಡು ನಾವು ನಿಷ್ಠುರ ಆಗ್ಬೇಕು. ಆವತ್ತು ಬಂದ್ಬಿಟ್ಟು ಚಂದಾಗೆ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಹೆಣ್ಣು ನೋಡ್ಕೊಂಡು ಕೂಸ್ ಕೂಸಿಂದಾನೆ ಹೋಗಿದ್ದೀರಿ. ಆ ಈಗ ಇದ್ದಕ್ಕಿದ್ದಂಗೆ ಹಿಂಗೆ ಬದಲಾದ್ರೆ ನೀವು ಹೆಂಗಪ್ಪ ಮಾಡೋದು? ಹಿಂಗಾದ್ರೆ ಮಧ್ಯದಲ್ಲಿ ನಿಂತಿರೋರು ನಾವು ನಿಷ್ಠುರ ಆಗ್ಬೇಕು ನಿಮ್ಮಿಂದ ಒಟ್ಟಿಗೆ. ಆಯ್ತು ಬಿಡು, ಬ್ಯಾಡ್ದಾರ ಇರು. ಅಯ್ಯ, ಅದೊಳ್ಳೆ ಸರಿ ಆಯ್ತು. ಈಗ ನಿನ್ನ ಮಗನಿಗೂ ಎಲ್ಲಾರು ಒಂದು ಹೆಣ್ಣು ಇರ್ತದೆ, ನಮ್ಮ ಹೆಣ್ಗೂ ಒಂದು ಇರ್ತದಪ್ಪ ಎಲ್ಲಾರು ಗಂಡು. ಏನ್ ನಿಂತ ಕಮಿಷನ್ ಇಸ್ಕೊಂಡಿದ್ದ, ಅವನ್ ತಾವ ಕಮಿಷನ್ ಇಸ್ಕೊಂಡಿದ್ದ, ಏನೋ ಒಂದು ಮನ್ಕಾನ ಕಟ್ಲಿ ಅಂದ್ಬಿಟ್ಟು ನಾವು ತೋರಾಗ್ತಿದ್ದಿದ್ದು.
ಓ, ನಿನ್ ಕಮಿಷನ್ ಇಸ್ಕೊಂಡಿದ್ಯೋ ಬಿಟ್ಟಿದ್ಯೋ, ಇಷ್ಟೆಲ್ಲ ಆಡ ನೀನು ಇಸ್ಕೊಂಡಿದ್ಯೋ ಬಿಟ್ಟಿದ್ಯೋ ಯಾರು ಗೊತ್ತು?
ಏಯ್, ನ್ಯಾಯವಾಗಿ ಮಾತಾಡ ಮರಯ್ಯ, ನೀನೇ ಸರಿ ಅಲ್ಲ ಮಾತು ಕಲ್ತಿರೋನು. ಯಾವನ್ಗೋ ಮಾತಾಡಂಗ ನನ್ ಗೂಟ್ ಮಾತಾಡ್ಬೇಡ ನೀನು.
ಈ ಕೋಪ ಮಾಡ್ಕೊಂಡು ಮಾತಾಡ್ತಿದ್ದ ನಾನು, ಕೂಲಾಗೆ ಹೇಳ್ತೆ ಅಂತಾನೆ, ಯಾಕೆ ಕೋಪ ಮಾಡ್ಕೊಂಡಿಯ ನೀನು? ಈಗ ನೀನು ತೋರ್ ಹಾಕ್ಬಿಟ್ಟೆ ಅಂದ್ಬಿಟ್ಟು ಎಂತೆಂಥವ ತೋರ್ ಹಾಕ್ಬಿಟ್ರೆ ನಾನು ಕಟ್ಕೊಬಿಡ್ಬೇಕಾ? ಕಟ್ಸು ನನ್ನ ಮಗನ ಕಟ್ಬಿಡೋಣ. ಏನಣ್ಣ ಹಿಂಗೆ ಮಾತಾಡಿ ನೀನು? ತಿಳ್ವಳ್ಕಸ್ತ ನೀನು, ವಯಸ್ಸಲ್ಲಿ ದೊಡ್ಡವನು, ಒಂಚೂರು ಜವಾಬ್ದಾರಿ ಮಾತಾಡೋಣ ನೀನು. ಈಗ ನಿನ್ನ ಮಕ್ಕಳೇ ನಿನ್ನ ಮಗನೇ ನೀನು ಬಿಟ್ಬಿಟ್ಟು ನಿನ್ನ ಸೊಸೆ ಮನೆಯವ್ರು ಹಂಗೆ ಅಂದ್ಬಿಟ್ಟಿದ್ರೆ ನೀನು ಸುಮ್ಮನೆ ಬಿಡಿ ಹಂಗಾರೆ ಕರ್ಕೊಂಡೋಗಿ ಅವ್ರ ಮನೆ ಇಸ್ಕೊಬಿಟ್ರೆ ನೀನು ಸುಮ್ಮನೆ ಬಿಟ್ಟು ಈಗಲೂ ಸುಮ್ಮನೆ ಅದೇ ಮರೆಯ ಹಂಗೆ ತಾನೆ. ಇವ್ರು ಮದುವೆ ಮುಂಚೆಗೆ ಹೆಂಗೆ ಕಣಿ ಹೊಡೆಯೋರು ನಾಳೆ ದಿವಸಕ್ಕೆ ಏನೋ ಎಂತ ಅಂತ ನಮಗೆ ಭಯ ಇರಕ್ಕಿಲ್ವಾ? ಬೇಡ ಬಿಡು ಅಂಥದ್ದೇನು.
ಸರಿ ಸರಿ ಆಯ್ತು ಬಿಡಪ್ಪ, ಏನು ಪರವಾಗಿಲ್ಲ. ಏ ನಿನ್ನ ಮಗನೇ ಅಲ್ಲ ಒಬ್ಬನೇ ಅಲ್ಲ, ಆಯ್ತು. ಏನೋ ಹೆಣ್ಗೇನು ನೆನ್ನೆನೋ ಬಂದಿರು ಗೌರ್ಮೆಂಟ್ ಕೆಲಸದವ್ರಯ್ಯ, ನಾನೇನೋ ತೋರಾಕ್ಬಿಟ್ಟಿನಿ ಬಿಡು ಅತ್ತಾಗೆ. ರಾಜು ಒಳ್ಳೆಯವನು, ಮಗನು ಅವನಿಗೆ ಒಳ್ಳೆ ಬುದ್ಧಿ ಕಲ್ತಿರ್ತಾನೆ ಅಂತ ನಾವ್ ಹಂಗ ಆಸೆ ಮಾಡಿದ್ವಿ ಹೊರ್ತು ಇನ್ನೇನು ಇಲ್ಲ ಕಣಪ್ಪ. ಇಲ್ಲ ನಿಂತ ಕಮಿಷನ್ ಇಸ್ಕೊಂಡಿಲ್ಲ, ಇಲ್ಲ ಅವನ್ ತಾವ್ ಇಸ್ಕೊಂಡಿಲ್ಲ.
ಬೇಡ ಅಂದ್ರು ಬೇಡ ಬಿಟ್ಟಾಕು ಅದಕ್ಕೇನು.
ಸರಿ ಬಿಡೋಣ, ಆಯಿತು, ಅಷ್ಟು ಹೇಳ್ಬೇಕಾಗಿತ್ತು, ಅದಕ್ಕೆ ಬಂದೆ ಕಣ.
ಸರಿ ಕಣಪ್ಪ, ಆಯ್ತು ಬಿಡು, ಬೇಡ. ಏನು ಜನಗಳ ಏನೋ. ಅಲ್ಲ, ಈ ಬಡ್ಡೆದಂಗೆ ಏನಾಯ್ತು? ಚಂದ ಕೂಸು ಕೂಸಿಂದ ಒಪ್ಕೊಬಿಟ್ಟು ಹೆಂಗೋ ಈ ಮದುವೆ ಒಂದಾಗಿದ್ರೆ ರಂಗ ಇಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡು ಕೊಡ್ತೀನಿ ಅಂತ ಅಂದಿದ್ದ. ಈಗ ಅದನ್ನೂ ಅದ್ಗೆಟ್ಟೋಯ್ತಲ್ಲ. ಇದು ನಿಂಗೆ ಸುಮ್ಮನೆ ಬಿಡಬಾರ್ದು. ಅವು ಇದನ್ನ ಫೋನ್ ಮಾಡಿ ಚೆಂದಾಗಿ ಹಾಕ್ಕೊಟ್ಬಿಡ್ಬೇಕು ಈ ಬಡ್ಡಿ ಅದನ್ಗೆ. ಇವನೇನೋ ಭಾಳ ಒಳ್ಳೆಯವನು ಅನ್ಕೊಂಡಿದೆ ಇವನ್ನ, ಇವ್ನು ದುರಂಕಾರ ಬಡ್ಡಿ ಐದ. ನಾನು ಮುಂಗಡೆ ನಿಂತ್ಕೊಂಡ್ ಮಾತಾಡ್ತಾನಲ್ಲ. ಹಾಂ, ಏ ನಿನ್ನ ಮಗ ಏನು ಗೌರ್ಮೆಂಟ್ ಕೆಲಸ ಇದ್ದಾನ? ಅದು ಯಾವ ಎಂತಂದ್ರೆ ನಾನು ನೋಡ್ತೀನಿ, ನನಗೂ ನಾನು ನೋಡೇ ನೋಡ್ತೀನಿ. ಈ ಕಣ್ಣಲ್ಲಿ ಸಾಯ್ದಾನೆ ಬದುಕಿದ್ರೆ. ಪೊಲೀಸೆ ಪಾಪ ತಾಗಿ ಅನ್ಕೊಂಡು ತೋರ್ ಹಾಕಿದ್ರೆ ತಿಕ್ಕ ಕೊಪ್ಪು ತೋರ್ತಾನೆ ಬಡ್ಡಿ ಐದ. ಅಲ್ಲ, ತೋರಿಸ್ತೀನಿ ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು ನಿನಗೆ ಬಡ್ಡಿ ಐದ್ನೆ. ನನಗೆ ಹಿಂತಿರಿಕ ಮಾತಾಡ್ತಾವನೆ. ಇಷ್ಟು ದಿವಸ ನಮ್ಮೂರಲ್ಲಿ ಇಷ್ಟು ದೊಡ್ಡ ಊರಲ್ಲಿ ಒಬ್ರು ಹಿಂತಿರಿಕ ಮಾತಾಡಿತಿಲ್ಲ. ಆ ನಾನು ಅದೆಷ್ಟು ಮದುವೆಗಳು ಮಾಡ್ಸಿದಾನೋ, ಎಂಟೋರಾಕಿ ಎಷ್ಟು ಕಲ್ಯಾಣ ಕಟ್ಟಿದಾನೋ, ಒಬ್ರು ಹಿಂಗೆ ಮಾತಾಡಿತಿಲ್ಲ. ಈ ಬಡ್ಡಿದ ಹಿಂಗೆ ಮಾತಾಡಿದ್ನಲ್ಲ. ಓಲ ಓಲ ಮಾತಾಡಿದ್ ಒಳ್ಳೇದೇ. ನೀನು ನಿನಗೆ ಹೆಂಗೆ ಕಲಿಸ್ಬೇಕು ಬುದ್ಧಿ ಅನ್ನೋದನ್ನ ನನಗೂ ಗೊತ್ತು. ಈ ಗೋವಿಂದಣ್ಣ ಕುಟ್ಟಲ್ಲ ನಿನ್ನ ಆಟ ತೋರಿಸ್ತೀನಿ ಹೋಗು. ಬಡ್ಡಿ ಐತೆ ನೋಡ್ಕೊ. ನಿನ್ನ ಮನೇಲಿ ನಿನಗೆ ಒಂದು ತೊಟ್ಟು ನೀರು ಸಿಗ್ಬಾರ್ದು. ಆ ಕೆಲಸ ನಾನು ಮಾಡಲಿಲ್ಲ ಅಂದರೆ ನನ್ನ ಹೆಸರು ಗೋವಿಂದ ಅಣ್ಣೇ ಅಲ್ಲ, ತಿಳ್ಕೊಬಿಡು. ಬಡ್ಡಿ ಐತೆ, ನನ್ನ ಮಾತನ್ನೇ ತೆಗ್ದಾಕ್ಬಿಟ್ಟು ಹೋಯ್ತಿದೀಯಲ್ಲ ತಿಕ್ಸಿಟ್ಕೊಂಡು. ನೋಡ್ಕೊ ನೋಡ್ಕೊ, ನಿನಗೆ ಮಾಡ್ತೀನಿ ನಿನಗೆ ಸರಿಯಾದ ಕೆಲಸ. ಎಲ್ಲಿ ಫಿಟ್ಟಿಂಗ್ ಇಟ್ಟರೆ ಎಲ್ಲಿ ನಿನ್ಗೆ ಹೆಂಗಾಯ್ತದ ಅಂತ ನನಗೂ ಗೊತ್ತು ಕಲ, ನೋಡ್ಕಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.